ಇನ್ನು ಗುತ್ತಿಗೆದಾರರ ಮೇಲೆ ಕಾಂಗ್ರೆಸ್ ಸಂಸದರಿಂದ ಗದಾ ಪ್ರಹಾರ ನಡೆದಿದೆ. ಕಾಂಗ್ರೆಸ್ ಸಂಸದನ ವಿರುದ್ಧ ಗುತ್ತಿಗೆದಾರರು ಈಗ ತಿರುಗಿ ಬಿದ್ದಿದ್ದಾರೆ. ಹಾಗಾದ್ರೆ ಆ ಸಂಸದ ಮಾಡಿದ್ದೇನು? ಗುತ್ತಿಗೆದಾರರು ಯಾಕೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ? ಇದರಿಂದ ಜನರ ಮೇಲೆ ಯಾವ ರೀತಿಯಾಗಿ ಸಮಸ್ಯೆ ಉಂಟಾಗ್ತಾ ಇದೆ? ಎಲ್ಲವನ್ನ ಕೂಡ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಗುತ್ತಿಗೆದಾರರ ಮೇಲೆ ಕಾಂಗ್ರೆಸ್ ಸಂಸದನಿಂದ ನಡೀತಾ ಇರುವಂತಹ ಗದಾ ಪ್ರಹಾರ ಇದು. ಹೀಗಾಗಿ ಗುತ್ತಿಗೆದಾರರು ಈಗ ತಿರುಗಿ ಬಿದ್ದಿದ್ದಾರೆ. ಗುತ್ತಿಗೆದಾರರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಸಂಸದ ಹಾಗಾದ್ರೆ ಮಾಡಿದ್ದೇನು? ಗುತ್ತಿಗೆದಾರರು ಈ ರೀತಿಯಾಗಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರೋದು ಯಾಕೆ? ಎಲ್ಲವನ್ನ ಕೂಡ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಕೊಪ್ಪಳದಲ್ಲಿ ಎಲ್ಲ ಕ್ರಷರ್ಗಳ ಹಿಡಿತಕ್ಕೆ ಮುಂದಾದ್ರ ಸಂಸದ, ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳೋದಕ್ಕೆ ಸಂಸದ Rajshekhar Hitnal ಮುಂದಾಗಿದ್ದಾರೆ ಅನ್ನುವಂಥ ಆರೋಪ. ಸಂಸದರ ಕಂಪನಿಯಿಂದಲೇ ಜಲ್ಲಿಕಲ್ಲನ್ನು ಖರೀದಿಸಬೇಕಂತೆ. ಗುತ್ತಿಗೆದಾರರಿಗೆ ಅಲಿಖಿತ ಆದೇಶವನ್ನು ಹೊರಡಿಸಿದ್ದಾರೆ ಸಂಸದ ಹಿಟ್ನಾಳ್. ಕ್ರಷರ್ ಲಾಬಿ ಆರಂಭವನ್ನ ಮಾಡಿದ್ದಾರೆ ಸಂಸದ Rajshekhar Hitnal. ಕೊಪ್ಪಳದ ಸಂಸದ Rajshekhar Hitnal ಈ ರೀತಿಯಾಗಿರುವಂತಹ ಅಪಾಯಕಾರಿ ನಡೆಯನ್ನ ತೆಗೆದುಕೊಂಡಿದ್ದಾರೆ. ಪ್ರೇರಣಾ ಕನ್ಸ್ಟ್ರಕ್ಷನ್ ಕಂಪನಿಯನ್ನು ಆರಂಭಿಸಿದಂತ ಸಂಸದ ಹಿಟ್ನಾಳ್ ಕೊಪ್ಪಳ ಜಿಲ್ಲಾ ಗುತ್ತಿಗೆದಾರರಿಗೆ ಸಂಸದ ಹಿಟ್ನಾಳ್ ಒತ್ತಡವನ್ನ ಹೇರ್ತಾ ಇದ್ದಾರೆ. ನನ್ನ ಕಂಪನಿ ವ್ಯಾಪ್ತಿಗೆ ನೀವು ಒಳಪಡಬೇಕು ಅಂತ ಅಲಿಖಿತ ಆದೇಶವನ್ನು ಹೊರಡಿಸಿದ್ದಾರೆ. Rajshekhar Hitnal ವಿರುದ್ಧ ಕೇಳಿ ಬರ್ತಾ ಇರುವಂತ ಗಂಭೀರ ಆರೋಪ ಇದು. ಕೊಪ್ಪಳದಲ್ಲಿ ಎಲ್ಲಾ ಕ್ರಷರ್ಗಳನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳೋದಕ್ಕೆ ಸಂಸದ ಮುಂದಾದ್ರ ಹಾಗಾದ್ರೆ ಸಂಸದರ ಕಂಪನಿಯಿಂದಲೇ ಜಲ್ಲಿಕಲ್ಲನ್ನು ಖರೀದಿಸಬೇಕಂತೆ. ಪ್ರೇರಣಾ ಕನ್ಸ್ಟ್ರಕ್ಷನ್ ಕಂಪನಿಯನ್ನ ಸಂಸದ ಹಿಟ್ನಾಳ್ ಆರಂಭಿಸಿದ್ದಾರೆ. ಈ ಮೂಲಕ ಕ್ರಷರ್ ಲಾಬಿ ಆರಂಭ ಮಾಡಿದ್ದಾರೆ ಸಂಸದ Rajshekhar Hitnal. ಇದು ಕೇಳಿ ಬರ್ತಾ ಇರುವಂತ ಗಂಭೀರ ಆರೋಪ.
ಇದು Asianet news network ಪ್ರಸ್ತುತಿ.